ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ಈ ದಿನ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ನಾವು ಹೊರಗಡೆ ಹೊರಟು ಬಂದಾಗ ದೃಷ್ಟಿ ಆಗ್ತಾಯಿದೆ, ನಮಗೆ ಸಮಸ್ಯೆ ಆಗ್ತಾಯಿದೆ, ಸುಸ್ತಾಗ್ತಾಯಿದೆ, ಇನ್ನು ನೈಟ್ ಬಂದು ಮಲಗಿದ ಮೇಲೆ ಬೆಳಿಗ್ಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಯಾರ್ದೋ ಕಣ್ಣು ಬಿದ್ದಿದೆ, ಕಣ್ಣು ದೃಷ್ಟಿ ಬಿದ್ದಿದೆ, ಹೊರಗಡೆ ಹೋದಾಗ ಇನ್ನೇನೋ ಸಮಸ್ಯೆ ಆಯಿತು, ಪ್ರಾಬ್ಲಮ್ ಆಯಿತು, ಈ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ ಅಂತ ಹೇಳಿದವರು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಸರಳ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಈ ರೀತಿ ಸಮಸ್ಯೆಗಳಾಗಲ್ಲ. ಆ ಪರಿಹಾರ ಏನು ಅಂತ ಹೇಳಿದ್ರೆ ವೀಕ್ಷಕರೇ, ನೀವು ಹೊರಗಡೆ ಹೋಗ್ಬೇಕಾದ್ರೆ ನೀವು ಈಗ ಗಂಡಸರಾದರೆ ಪರ್ಸಲ್ಲಿ ಒಂದು ವೈಟ್ ಪೇಪರಲ್ಲಿ ಮೂರು ಉಂಡೆ ಮೆಣಸು, ಮೂರು ಲವಂಗ, ಇಲ್ಲ ಒಂದು ವೈಟ್ ಬಟ್ಟೆಲಿ ಹಾಕೊಂಡು ತಗೊಂಡು ಹೋಗ್ಬೇಕು. ಈ ಲೇಡೀಸ್ಗಳಾದರೂ ಅಷ್ಟೇ ಒಂದು ವೆನಿಟಿ ಬ್ಯಾಗಲ್ಲಿ ಇಟ್ಕೊಂಡಿರ್ತಾರಲ್ಲ, ವೆನಿಟಿ ಬ್ಯಾಗಲ್ಲಾದ್ರೂ ಸರಿ, ಇಲ್ಲ ಕೈಲಾದ್ರೂ ಸರಿ ಇಟ್ಕೊಂಡು ಹೋಗ್ಬೋದು. ಪೇಪರು ಅಥವಾ ವೈಟ್ ಬಟ್ಟೆಯಲ್ಲಿ ಮೂರು ಮೂರು ಉಂಡೆ ಮೆಣಸು, ಮೂರು ಲವಂಗ ಇದನ್ನ ಹಾಕೊಂಡು ತಗೊಂಡು ಹೋಗಿ ಬರೋದ್ರಿಂದ ನಿಮಗೆ ಆಗುವಂಥ ನೆಗೆಟಿವಿಟಿ ಇದನ್ನ ಕಮ್ಮಿ ಮಾಡುತ್ತೆ. ಆಫೀಸಲ್ಲಾದ್ರೂ ಸರಿ, ಎಲ್ಲ ಸರಿ, ಹೊರಗಡೆ ಎಲ್ಲಿ ಹೊರಟು ಬಂದಿರ್ಬೇಕಾದ್ರೆ ಆಗ ನಿಮಗೆ ಬೀಳುವಂಥನ್ನ ಇದು ಎಳ್ಕೊಂಡು ನಿಮಗೆ ಪ್ರಾಬ್ಲಮ್ ಆಗೋದನ್ನ ತಡೀತದೆ. ಅದನ್ನ ತಂದ ನಂತರ ಅದನ್ನು ಬೆಂಕಿಲ್ಲ ಸುಟ್ಟಾಕ್ಬೋದು, ಇಲ್ಲ ಯಾವ್ದಾದ್ರು ಮರದ ಬಡ್ಡೆಗೆ ಹಾಕ್ಬೋದು. ಈ ರೀತಿ ಮಾಡ್ಕೊಳ್ಳಿ, ಎಲ್ಲರೂ ಅನುಕೂಲ ಪಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.